ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಇಸ್ರೋದಲ್ಲಿ ನೇಮಕಾತಿ ನಡೀತಾ ಇದೆ. ಇದು ಬೆಂಗಳೂರಲ್ಲಿರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಇಲ್ಲಿ ಎರಡು ನೂರ ಇಪ್ಪತ್ನಾಲ್ಕು ಖಾಲಿ ಹುದ್ದೆಗಳಿವೆ. ಇಲ್ಲಿ ವಾಹನ ಚಾಲಕ, ಸಹಾಯಕ ಹಾಗೂ ಇನ್ನೂ ಅನೇಕ ಬೇರೆ ಬೇರೆ ಹುದ್ದೆಗಳ ಅರ್ಜಿ ಕರೀತಾರೆ. ಈ ಹುದ್ದೆಗಳಿಗೆ ಹತ್ತನೇ ತರಗತಿ ಮತ್ತು I T I ಹಾಗೂ ಡಿಪ್ಲೊಮಾ ಪಾಸ್ ಆದವರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇವಾಗ ಅರ್ಜಿ ಸಲ್ಲಿಕೆ ನಾಳೆ, ಅಂದರೆ ನಾವು ವಿಡಿಯೋ ಮಾಡ್ತಾ ಇರೋದು ಇಪ್ಪತ್ತಾರನೇ ತಾರೀಕಿನ ನೈಟು, ನಾಳೆ ಇಪ್ಪತ್ತೇಳರಿಂದ ಅರ್ಜಿ ಸಲ್ಲಿಕೆ ಆರಂಭ ಆಗ್ತಿದೆ. ಈ ಅರ್ಜಿನ ಫ್ರೆಂಡ್ಸ್ ಯಾರು ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊಂಡ್ಕೊಂಡು ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರ ಇದರ ಮಾಹಿತಿಗಳು ದೊರೆತಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಬೆಂಗಳೂರಿನ ಬೆಂಗಳೂರಿನಲ್ಲಿ ಇಸ್ರೋದಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. ಇಲ್ಲಿ ಡ್ರೈವರ್ ಹುದ್ದೆಗಳನ್ನು ಅರ್ಜಿ ಕರೀತಾರೆ. ಇದ್ರ ಬಗ್ಗೆ ಮಾಹಿತಿ ನೋಡುವಾಗ ನೋಡಿ ಫ್ರೆಂಡ್ಸ್, ಮಾಹಿತಿ ಕೊಟ್ಟಿದ್ದಾರೆ. ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಅಂತ ಕೊಟ್ಟಿದ್ದಾರೆ. ISRO ನೇಮಕಾತಿಯಾಗಿದೆ. ಹುದ್ದೆಗಳ ವಿವರ ಡ್ರಾಫ್ಟ್ಸ್ಮ್ಯಾನು, ತಂತ್ರಜ್ಞ ಹಾಗೂ ಡ್ರೈವರ್ ಹುದ್ದೆಯಾಗಿವೆ. ಒಟ್ಟು ಹುದ್ದೆ ಬಂದ್ಬಿಟ್ಟು ಎರಡು ನೂರ ಇಪ್ಪತ್ನಾಲ್ಕು ಖಾಲಿ ಹುದ್ದೆ ಇವೆ. ಸಂಬಳ ಬಂದ್ಬಿಟ್ಟು ಇಸ್ರೋಗಳ ನಿಯಮಗಳ ಪ್ರಕಾರ ಕೊಟ್ಟಿದ್ದಾರೆ. ಉದ್ಯೋಗ ಸ್ಥಳ ಬಂದ್ಬಿಟ್ಟು ಕರ್ನಾಟಕದಲ್ಲಿರ್ತಕ್ಕಂಥ ಬೆಂಗಳೂರಲ್ಲಿ ನೇಮಕಾತಿಯಾಗಿದೆ. ಅರ್ಜಿ ಸಲ್ಲಿಸುವ ಮೋಡು ಆನ್ಲೈನ್ ಮೂಲಕ ಆಗಿರ್ತದೆ. ISRO G V dot in ಇದು ಆಫೀಷಿಯಲ್ ವೆಬ್ಸೈಟ್ ಆಗಿರ್ತದೆ. ಇಲ್ಲಿ ಹುದ್ದೆಗಳ ವಿವರ ಕೊಟ್ಟಿದ್ದಾರೆ. ಯಾವ ಹುದ್ದೆ ಅಂದರೆ ವಿಜ್ಞಾನಿ ಇಂಜಿನಿಯರಿಂಗ್ ಮೂರು ಹುದ್ದೆ ಖಾಲಿವೆ. ಅದೇ ರೀತಿ ಇಲ್ಲಿ ಎರಡು ಹುದ್ದೆ ಖಾಲಿವೆ. ತಾಂತ್ರಿಕ ಸಹಾಯಕ ಐವತ್ತೈದು ಹುದ್ದೆ ಖಾಲಿವೆ. ವೈಜ್ಞಾನಿಕ ಸಹಾಯಕ ಆರು ಹುದ್ದೆ ಖಾಲಿವೆ. ಗ್ರಂಥಾಲಯ ಸಹಾಯಕ ಒಂದು ಹುದ್ದೆ ಖಾಲಿದೆ. ತಂತ್ರಜ್ಞ ಬಿ ಹುದ್ದೆಗಳು ನೂರ ನಲವತ್ತೆರಡಿವೆ ಹಾಗೂ ಡ್ರಾಫ್ಟ್ಸ್ಮ್ಯಾನ್ ಬಿ ಕೂಡ ಅವು ಸೇಮ್ ಇವೆ. ಆಮೇಲೆ ಅಗ್ನಿಶಾಮಕ ಎದಲ್ಲಿ ಮೂರು ಹುದ್ದೆ ಖಾಲಿವೆ. ಅಡುಗೆ ಮಾಡಿ ಅಡುಗೆಯವರು ನಾಲ್ಕು ಹುದ್ದೆ ಖಾಲಿವೆ. ಇಲ್ಲಿ ನೋಡಿ, ಲಘು ವಾಹನ ಚಾಲಕ ಆರು ಹುದ್ದೆ ಖಾಲಿವೆ. ಭಾರೀ ವಾಹನ ಚಾಲಕ ಎರಡು ಹುದ್ದೆ ಖಾಲಿವೆ. ಟೋಟಲಾಗಿ ಡ್ರೈವರ್ ಪೋಸ್ಟು ಎಂಟು ಹುದ್ದೆ ಖಾಲಿವೆ ಅಂತ ಹೇಳ್ಬೋದು. ಆಮೇಲೆ ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ಕೊಟ್ಟಿದ್ದಾರೆ. ಇಲ್ಲಿ ISRO ಅಧಿಕೃತ ಸೂಚನೆ ಪ್ರಕಾರ ಹತ್ತನೇ ತರಗತಿ, I T I, diploma, B S C, B E ಅಥವಾ B.Tech ಪದವಿ, ಸ್ನಾತಕೋತ್ತರ ಪದವಿ, M S C, M E ಅಥವಾ M.Tech ಪಾಸ್ ಆದವರು ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು. ಇಲ್ಲಿ ಹುದ್ದೆಗಳಿಗೆ ಅನುಗುಣವಾಗಿ ಎಜುಕೇಷನ್ ಬೇರೆ ಬೇರೆ ಆಗಿದೆ. ವಿಜ್ಞಾನಿ ಹುದ್ದೆಗಳಿಗೆ ಬಿ ಇ B.Tech ಆಗಿರ್ತದೆ. ಆಮೇಲೆ ವಿಜ್ಞಾನಿ ಇಂಜಿನಿಯರ್ಗಳಿಗೆ B S C, M S C ಆಗಿರಬೇಕು. ಹಾಗೂ ತಾಂತ್ರಿಕ ಸಹಾಯಕ ಹುದ್ದೆಗಳಿಗೆ ಡಿಪ್ಲೊಮಾ ಆಗಿರಬೇಕು. ವೈಜ್ಞಾನಿಕ ಸಹಾಯಕ ಹುದ್ದೆಗಳಿಗೆ B S C pass ಆಗಿರಬೇಕು. ಆಮೇಲೆ ಗ್ರಂಥಾಲಯ ಸಹಾಯಕ ಹುದ್ದೆಗಳಿಗೆ ಪದವಿ, ಗ್ರಂಥಾಲಯ ವಿಜ್ಞಾನ, ಗ್ರಂಥಾಲಯ ಮತ್ತು ಮಾಹಿತಿ ವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿ ಪಾಸಾಗಿರಬೇಕು. ಇನ್ನು ತಂತ್ರಜ್ಞ ಬಿ ಹುದ್ದೆಗಳಿಗೆ I T I pass ಆಗಿರಬೇಕು ಹಾಗೂ ಡ್ರಾಫ್ಟ್ಸ್ಮನ್ ಹುದ್ದೆ ಕೂಡ ಅದು I T I pass ಆಗಿರಬೇಕು. ಟೆಂತ್ ಅಥವಾ I T I ಕೊಟ್ಟಿದ್ದಾರೆ. ಇನ್ನು ಅಗ್ನಿಶಾಮಕ ಮತ್ತು ಅಡುಗೆಯವರು, ವಾಹನ ಚಾಲಕರ ಹುದ್ದೆಗಳಿಗೆ ಹತ್ತನೇ ತರಗತಿ ಪಾಸ್ ಆದರು ಅಪ್ಲೈ ಮಾಡ್ಬೋದು. ವಯಸ್ಸಿನ ಮಿತಿ ಕೊಟ್ಟಿದ್ದರಲ್ಲಿ ಕನಿಷ್ಠ ಹದಿನೆಂಟು ವರ್ಷದಿಂದ ಮೂವತ್ತು ವರ್ಷ ಒಳಗಿದ್ದವರು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂತೆ ಕೊಟ್ಟಿದ್ದಾರೆ. ಇಲ್ಲಿ ವಯೋಮಿತಿ ಕೂಡ ಕೊಟ್ಟಿದ್ದಾರೆ. ಹದಿನೆಂಟರಿಂದ ಮೂವತ್ತು, ಹದಿನೆಂಟರಿಂದ ಇಪ್ಪತ್ತೆಂಟು, ಹದಿನೆಂಟರಿಂದ ಮೂವತ್ತೈದು ರೀತಿ ಆಯಾ ಹುದ್ದೆಗೆ ಅನುಗುಣವಾಗಿ ವಯೋಮಿತಿ ಕೂಡ ಬೇರೆ ಬೇರೆ ಆಗಿದೆ. ಇಲ್ಲಿ ವಾಹನ ಚಾಲಕ ಹುದ್ದೆಗಳಿಗೆ ಹದಿನೆಂಟರಿಂದ ಮೂವತ್ತೈದು ಇದೆ. ಅಗ್ನಿ ಶಾಮಕದವರಿಗೆ ಹದಿನೆಂಟರಿಂದ ಇಪ್ಪತ್ತೈದು ಏಜ್ ಲಿಮಿಟ್ ಕೊಟ್ಟಿರ್ತಾರೆ.
ಇನ್ನು ಅರ್ಜಿ ಶುಲ್ಕವನ್ನು ಅರ್ಜಿ ನೋಡ್ಕೊಳ್ಳಿ. ಆಮೇಲೆ ಆಯ್ಕೆ ಪ್ರಕ್ರಿಯೆ ಕೂಡ, ಆಯ್ಕೆ ಪ್ರಕ್ರಿಯೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಆಯ್ಕೆ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಇವಾಗ ಅರ್ಜಿನ ಹೇಗೆ ಸಲ್ಲಿಸಬೇಕು ಮತ್ತು ನೋಟಿಫಿಕೇಶನ್ ನೋಡೋಣ ಬನ್ನಿ ಅಂತ. ಅದಕ್ಕಿಂತ ಮುಂಚೆ ಡೇಟ್ ನೋಡೋಣ. ಇಲ್ಲಿ ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳು ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಹದಿನಾರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಆಫೀಸಲ್ಲಿ ವೆಬ್ಸೈಟ್ ಮೂಲಕ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ನಾವು ವಿಡಿಯೋ ಮಾಡ್ತಾ ಇರೋದು ಇಪ್ಪತ್ತಾರನೇ ತಾರೀಕು ನೈಟು. ನಾಳಿಂದ ಅಂದರೆ ನಾಳೆಯಿಂದ ಅರ್ಜಿ ಓಪನ್ ಆಗ್ತೀವಿ. ಅದು ಇಲ್ಲಿ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಇಪ್ಪತ್ತೇಳು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರ್ತದೆ. ಅಷ್ಟರೊಳಗಿನ ಅರ್ಜಿಯನ್ನು ಸಲ್ಲಿಸಬಹುದು. ಇವಾಗ ನೋಟಿಫಿಕೇಶನ್ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಆಫೀಸಲ್ಲಿ ಮತ್ತು ನೋಟಿಫಿಕೇಶನ್ ಆಗಿರ್ತದೆ. Government of India Department of Space Indian Space Research Organisation ಅಂತ ಕೊಟ್ಟಿದ್ದಾರೆ. ISRO ಆಗಿರ್ತದೆ. ಇಲ್ಲಿ ಬೆಂಗಳೂರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡೇಟ್ ನೋಡಿ, ಇಪ್ಪತ್ತು ಜನವರಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇರ್ತದೆ. ಇಲ್ಲಿ name of the post, post code, vacancy, qualification, age limit ಮತ್ತು ಸ್ಯಾಲರಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಇಂಜಿನಿಯರ್ ಸೈಂಟಿಸ್ಟ್ ಹುದ್ದೆಗಳಿಗೆ ಮೂರು ಪೋಸ್ಟು ಮತ್ತು ಎರಡು ಪೋಸ್ಟ್ ಖಾಲಿವೆ. ಇದು ಎಜುಕೇಷನ್ ಬಂದು M E, M Tech, M S C ಆಗಿರಬೇಕು. ಆಮೇಲೆ ವಯೋಮಿತಿ ಹದಿನೆಂಟರಿಂದ ಮೂವತ್ತು ಕೊಟ್ಟಿದ್ದಾರೆ. ಇಲ್ಲಿ ಪೇಮೆಂಟ್ ಲೆವೆಲ್ ಬಂದ್ಬಿಟ್ಟು ಲೆವೆಲ್ ಟೆನ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಸೈಂಟಿಫಿಕ್ ಇವು ಹುದ್ದೆ ಬೇರೆ ಬೇರೆ ಕೊಟ್ಟಿದ್ದಾರೆ. ಇಲ್ಲಿ ಲಾಸ್ಟ್ ನೋಡಿ ಡ್ರೈವರ್ ಹುದ್ದೆ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಲೈಟ್ ವೆಹಿಕಲ್ ಡ್ರೈವರ್ ಎ ಬಂದ್ಬಿಟ್ಟು ಪೋಸ್ಟ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಟೋಟಲ್ ಆರು ಪೋಸ್ಟ್ ಖಾಲಿವೆ. ಎಸ್ ಎಲ್ ಸಿ ಪಾಸ್ ಆಗಿರಬೇಕು ಅಥವಾ ಈಕ್ವಲೆಂಟ್ ಆಗಿರಬೇಕು. ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು ಲೈಟ್ ವೆಹಿಕಲ್ ಡ್ರೈವಿಂಗ್ ಅಂತ ಕೊಟ್ಟಿದ್ದಾರೆ. ಹದಿನೆಂಟರಿಂದ ಮೂವತ್ತೈದು ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಲೆವೆಲ್ ಟು ಅಂತ ಕೊಟ್ಟಿದ್ದಾರೆ. ಸ್ಯಾಲ್ರಿ ಬಂದ್ಬಿಟ್ಟು ಹೆವಿ ವೆಹಿಕಲ್ ಡ್ರೈವರ್ ಎ ಅಂತ ಕೊಟ್ಟಿದ್ದಾರೆ. ಪೋಸ್ಟ್ಗಳು ಜೀರೋ ಮೂ ಜೀರೋ ಮೂವತ್ತೊಂದಿದೆ. ನಂಬರ್ ಆಫ್ ಪೋಸ್ಟ್ ಎರಡು ಪೋಸ್ಟ್ ಖಾಲಿ. ಇವರು ಕೂಡ ಎಸ್ ಎಲ್ ಸಿ ಪಾಸ್ ಆಗಿರಬೇಕು. ಆಮೇಲೆ ಐದು ವರ್ಷ ಎಕ್ಸ್ಪೀರಿಯನ್ ಎಕ್ಸ್ಪೀರಿಯನ್ಸ್ ಇರಬೇಕು. Out of is the minimum three ಅಂದರೆ ಐದು ವರ್ಷ ಗೊತ್ತು ಕೊಟ್ಟಿದ್ದಾರೆ ಇದು experience. Heavy vehicle driver and balance period driving licence light motor ಅಂತ ಕೊಟ್ಟಿದ್ದಾರೆ. ಅವರು ಇದ್ದವರು ಇದಕ್ಕೆ ಅಪ್ಲೈ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಬಂದರೆ ಕೆಳಗಡೆ ಇನ್ಫಾರ್ಮೇಷನ್ ಕೊಟ್ಟಿರೋ ನೋಟ್ ಅಂತ ನೀವು ನೋಡ್ಕೊಳ್ಳೋದನ್ನು. ಔಟ್ ಆಫ್ ಟೋಟಲ್ ಒಂದೂರ ಐವತ್ತೇಳು vacancy to technicians B, draftsman B, cook, fireman, light vehicle driver, ಆಮೇಲೆ ಹೆವಿ ವೆಹಿಕಲ್ ಡ್ರೈವರ್ ಈ ರೀತಿ ವೇಕೆನ್ಸಿ ಕೊಟ್ಟಿದ್ದಾರೆ. Out of two nine two nineteen vacancy technical technical ಹುದ್ದೆಗಳಾಗಿವೆ, driver ಹುದ್ದೆಗಳಾಗಿವೆ. ನೋಡ್ಕೊಂಡು ಅಪ್ಲೈ ಮಾಡೋದು. ಫ್ರೆಂಡ್ಸ್, ಇದು ಅರ್ಜಿ ಸಲ್ಲಿಸುವ ಡೇಟು ಇಪ್ಪತ್ತೇಳು ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ರೀತಿ ವೆಬ್ಸೈಟ್ ಇನ್ನೂ ಲಿಂಕ್ ಬಂದಿಲ್ಲ. ಅದು ನಾಳೆ ಇಪ್ಪತ್ತೇಳನೇ ತಾರೀಕಿಂದ ಲಿಂಕ್ ಓಪನ್ ಆಗುತ್ತೆ. ನೇರವಾಗಿ ಇಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಲಿಂಕನ್ನು ವಿಡಿಯೋ ಕೆಳಗಡೆ ಕೊಟ್ಟಿದ್ದೀನಿ, ಒಂದ್ಸಾರಿ ಸರಿಯಾಗಿ ಚೆಕ್ ಮಾಡ್ಕೊಂಡು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಓಕೆ ಫ್ರೆಂಡ್ಸ್, ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.